ಇಲ್ಲೇ ಕುತ್ಕೊಳ್ಳೋಣ ಬನ್ನಿ, ಇಲ್ಲೇ ಕುತ್ಕೊಂಡ್ರೆ ಯಾರಿಗೂ ಕಾಣಿಸೋದಿಲ್ಲ, ಆವಾಗ ತಿನ್ಬೋದು ನೋಡು ನಾವು. ಅಲ್ಲ ಕಣಮ್ಮ, ಎರಡೆರಡು ಕೆ ಜಿ ಅಲ್ವಾ ನಾವು ಹೇಳಿದ್ದಿದ್ದು ಹಣ್ಣುಗಳನ್ನೆಲ್ಲನೂ? ಒಂದೊಂದು ಕೆ ಜಿ ಅಷ್ಟೇ ಇದ್ದಂಗಿದ್ದಾವೆ ನೋಡು. ಹ್ಞೂ ಕಣಜ್ಜಿ, ಒಂದೊಂದು ಕೆ ಜಿ ಅಷ್ಟೇ ಇದ್ದಾವೆ ನೋಡು. ಇನ್ನೊಂದು ಕವರಲ್ಲಿ ಏನಾದರೂ ಇದ್ದಾವೆ ನಮ್ಮ ಮನೆಯಲ್ಲಿ, ಹೋದಾಗ ನೋಡಬೇಕು ಅಷ್ಟೇ. ಅಜ್ಜಿ, ಅತ್ತೆ ಎಷ್ಟೊಳ್ಳೆ ಚೊಪ್ಲಿ ತಗೊಂಡಿದ್ದಾರೆ ನೋಡಜ್ಜಿ, ಇನ್ನೂರು ಮುನ್ನೂರು ರೂಪಾಯಿ ಚೊಪ್ಲಿ, ಕ್ವಾಲಿಟಿ ಚೊಪ್ಲಿ ಅವು, ರೇಟಿನವು ಚೊಪ್ಲಿ. ಅಲ್ಲ ಕಣಮ್ಮ, ನಿಂಗೇನು ಗೊತ್ತೇ ಆಗೋದಿಲ್ಲ ಕಣಮ್ಮ, ನೀನು ಸ್ವಲ್ಪ ಬಿಗಿಯಾಗಿರಬೇಕು ಕಣಮ್ಮ, ಅವ್ರಿಗೆ ಏನು ತಗೊಳ್ಳೋದಕ್ಕೆ ಬಿಡಬಾರ್ದು, ನೀನು ಸ್ವಲ್ಪ ಬಿಗಿ ಇರಬೇಕು ನೀನು. ಈಗಲಿಂದಾನೇ ನೀನು ಸ್ವಲ್ಪ ಭಯ ಇಟ್ಕೋಬೇಕು ನೋಡು, ಏನು ತಗೊಳ್ಳೋದಕ್ಕೆ ಬಿಡಬಾರ್ದು ನೀನು ಅವ್ರಿಗೆ. ಇಲ್ಲಾಂದರೆ ನೀನು ದೊಡ್ಡ ಸೊಸೆ ಥರಾನೇ ಇವಳು ತಯಾರಾಗ್ತಾಳೆ, ರೆಡಿ ಆಗ್ತಾಳೆ, ಅವಾಗ ಇನ್ನು ಅಷ್ಟೇ ನೋಡು, ಹೇಳಿದ್ದೀನಿ ನೋಡು. ಇನ್ಯಾವ ಥರ ಬಿಗಿ ಇಟ್ಕೋಬೇಕು ಕಣಮ್ಮ? ಅಲ್ಲ ಕಣಮ್ಮ, ಈಗಲಿಂದನೇ ಬಗ್ಗಿಸ್ಬೇಕು ಕಣಮ್ಮ, ಇಲ್ಲಾಂದರೆ ಅವ್ರಿಗೆ ಭಯ ಇಲ್ದಂಗೆ ಆಗುತ್ತೆ ನೋಡು, ಹೇಳಿದ್ದೀನಿ ನೋಡು. ತಿಂದಿದ್ದೆ ನಮ್ಮದು ಕಣಮ್ಮ, ಇಸ್ಕೊಂಡಿದ್ದೆ ನಮ್ಮದು ಕಣಮ್ಮ, ಆಮೇಲೆ ಅವ್ರಿಗೆ ಮಕ್ಕಳಾದರೆ ಕೊಡೋದಿಲ್ಲ ನೋಡು, ಅಷ್ಟೊಂದು ಕೊಡೋಕೆ ಹೋಗೋದಿಲ್ಲ ನೋಡು, ಹೇಳಿದ್ದೀನಿ ನೋಡು. ಇವಾಗಲೇ ಇಸ್ಕೊಳ್ತಾ ಇರಬೇಕು. ನಮಗೆ ಸಾಲ ಐತೆ, ಹುಷಾರಿಲ್ಲ, ಕಾಲು ನೋವು, ಅದು ಇದು ಅಂತ ಎಲ್ಲ ಇಸ್ಕೋಬೇಕು. ಅವ್ರ ಹತ್ರ ಏನು ಒಂದು ಸ್ವಲ್ಪ ಒಂದು ರೂಪಾಯಿ ಇರಿಸ್ಬಾರ್ದು ನೋಡು, ಖಾಲಿ ಮಾಡಿಸ್ಬೇಕು ಅವ್ರದ್ದು. ತಿಂದಿದ್ದೆ ನಮ್ಮದು ಕಣಮ್ಮ, ಇಸ್ಕೊಂಡಿದ್ದೆ ನಮ್ಮದು ಕಣಮ್ಮ, ನಿಂಗೆ ಏನೂ ಗೊತ್ತಾಗೋದಿಲ್ಲ ನೋಡಮ್ಮ, ಹೇಳಿದ್ದೀನಿ ನೋಡು. ದುಡ್ಡಿನ ವ್ಯವಹಾರನೇ ಗೊತ್ತಾಗೋದಿಲ್ಲ ಕಣಮ್ಮ ನಿನಗೆ. ಅಲ್ಲ ಕಣ್ರಮ್ಮ, ಪಾಪ ಬೆಳಿಗ್ಗೆ ಹತ್ತಿರ್ತಾರೆ ಅವರು ಬಸ್ಸು, ಏನೂ ತಿಂದಿಲ್ಲ ಏನೂ ಇಲ್ಲ. ನೀವು ನೋಡಿದ್ರೆ ಊಟ ಅನ್ನ ಸಾರು ಎಲ್ಲ ಎತ್ತಿಟ್ಟು ಬಂದಿದ್ದೀರಾ, ನೀವೇ ಮಾಡ್ಕೊಳ್ರಿ ತಿನ್ರಿ ಅಂತ ಹೇಳಿ ಬಂದಿದ್ದೀರಾ. ಅವ್ರು ಏನು ಮಾಡ್ಕೋತಾರೋ ಏನಿಲ್ವೋ. ನೀನು ಸುಮ್ಮನಿರಮ್ಮ ನೀನು, ಪಾಪ ಅಂತೆ ಪಾಪ. ಆಹಾಹಾ, ನೋಡು ಯಾವ ಥರ ಹೇಳ್ತಿದ್ದಾರೆ ಅಮ್ಮ. ಹಿಂಗೆ ಮಾಡಬೇಕು, ಹಿಂಗೆ ಬಗ್ಗಿಸ್ಬೇಕು ಅವ್ರನ್ನ, ಆವಾಗಲೇ ದಾರಿಗೆ ಬರೋದು ನೋಡು, ಹೇಳಿದ್ದೀನಿ. ಇಲ್ಲಾಂದರೆ ನೀನು ದೊಡ್ಡ ಸೊಸೆ ಥರ ಅವರು ರೆಡಿ ಆಗ್ತಾರೆ. ದುಡ್ಡಿನ ವ್ಯವಹಾರನೇ ಗೊತ್ತಾಗೋದಿಲ್ಲ ಕಣಮ್ಮ ನಿನಗೆ, ನೀನಂತೂ ಬಿಗಿ ಮಾಡೋದೇ ಇಲ್ಲ ನೋಡು. ಬಿಗಿಯಾಗಿ ಇಟ್ಕೋಬೇಕು ಅವ್ರನ್ನ, ಆವಾಗಲೇ ದಾರಿಗೆ ಬರೋದು, ನೀನು ಹೇಳ್ದಂಗೆ ಕೇಳ್ತಾ ಇರೋದು. ನೀನು ಬಿಗಿಯಾಗಿ ಇಟ್ಕೊಂಡಿಲ್ಲ ಅಂದರೆ ರಾಮ ಹೆಂಡ್ತಿ ಗುಲಾಮ ಆಗ್ಬಿಡ್ತಾನೆ, ಅವಾಗ ಅವಳು ಹೇಳಿದ್ದೇ ಕೇಳ್ತಿರ್ತಾನೆ, ಅವಾಗ ಚೆನ್ನಾಗಿರುತ್ತಾ ಹೇಳು? ಆ ಮಗನೂ ಕೊಡೋದಿಲ್ಲ ಈ ಮಗನೂ ಕೊಡೋದಿಲ್ಲ ಅಂದರೆ ನೋಡು ಚೆನ್ನಾಗಿರೋದಿಲ್ಲ ನೋಡು, ಹೇಳಿದ್ದೀನಿ. ಹ್ಞೂ ತಿನ್ರಮ್ಮ ಸೇಬಿನ ಹಣ್ಣು ಚೆನ್ನಾಗಿರೋವೆ ತಂದಿದ್ದಾನೆ ರಾಮ. ಹ್ಞೂ ನಾನೇ ಹೇಳಿದ್ದು ನಾನೇ ಹೇಳಿದ್ದು ಕಣಮ್ಮ, ಅಮ್ಮಂಗೆ ಹುಷಾರಿಲ್ಲ, ಡಾಕ್ಟ್ರ್ ಹೇಳಿದ್ದಾರೆ ಸೇಬಿನ ಹಣ್ಣು ಕಿತ್ತಳೆ ಹಣ್ಣು ಎಲ್ಲ ತಿನ್ನೋದಕ್ಕೆ ಹೇಳಿದ್ದಾರೆ, ತಗೊಂಡು ಬಾರಮ್ಮ ಅಂತ ಹೇಳ್ದೆ ನೋಡು. ಡೈರೆಕ್ಟಾಗಿ ಹೇಳಿದ್ರೆ ಸುಮ್ಮನೆ ಹಣ್ಣುಗಳನ್ನ ತಗೊಂಬರ್ರಿ ಅಂದರೆ ಅವರು ತರೋದಿಲ್ಲ, ಹಿಂಗೆ ತಿನ್ಬೇಕಂತೆ ಡಾಕ್ಟ್ರ್ ಹೇಳಿದ್ದಾರೆ ಅಂತೆ ಅಂದರೆ ತಗೊಂಡು ಬರ್ತಾರೆ ನೋಡು. ಈ ಥರ ಕೊಡಿಸ್ಕೋಬೇಕು ನಾವು ಒಂದೊಂದೊಂದೊಂದೇ. ಏನು ಅಡುಗೆ ಮಾಡ್ತಾ ಇದ್ದಾಳೋ ಗೀತಮ್ಮ, ಇಲ್ಲ ಸುಸ್ತಾಯ್ತು ಅಂತ ಏನಾದರೂ ಮಲ್ಕೊಂಡಿದ್ದಾಳ? ಹ್ಞೂ ಮಲ್ಕೊಂಡಿದ್ರೆ ನೀನು ಸುಮ್ಮನೆ ಇರಬಾರ್ದು ನೋಡಮ್ಮ, ಹೇಳಿದ್ದೀನಿ ನೋಡು. ನಮ್ಮೂರಿಗೆ ಬಂದರೆ ನಿನ್ನ ಹೆಂಡ್ತಿಗೆ ಹುಷಾರಿಲ್ದಂಗೆ ಆಗುತ್ತೆ, ಅದು ನೋವುತ್ತೆ ಇದು ನೋವುತ್ತೆ, ನಮ್ಮೂರಿಗೆ ಬಂದ್ರೇ ಚೆನ್ನಾಗಿಲ್ದಂಗೆ ಆಗುತ್ತೆ ನಿನ್ನ ಹೆಂಡ್ತಿಗೆ ಅಂತ ಗಲಾಟೆ ಮಾಡಬೇಕು ನೋಡು, ಹೇಳಿದ್ದೀನಿ ನೋಡು. ನಿನ್ನ ಮಗನ ಹತ್ರ ಗಲಾಟೆ ಮಾಡು, ಇಲ್ಲಾಂದರೆ ಅವರು ಊರಿಗೆ ಬಂದಾಗೆಲ್ಲ ಸುಮ್ಮನೆ ಮಲ್ಕೊಳ್ಳೋದನ್ನ ಕಲಿತಾರೆ ನೋಡು, ಹೇಳಿದ್ದೀನಿ ನೋಡು. ಅಮ್ಮ ನಾನು ಹೇಳಿದ್ದೆಲ್ಲ ಅರ್ಥ ಆಯಿತು ತಾನೇ? ಅರ್ಥ ಆಯಿತು ಬಿಡೆ. ಹ್ಞೂ ನಿನ್ನ ದೊಡ್ಡ ಮಗ ನಮ್ಮ ಮಾತು ಕೇಳೋದಿಲ್ಲ, ಇವನಾದರೂ ನಮ್ಮ ಮಾತು ಕೇಳೋ ಥರ ಇಟ್ಕೋಬೇಕು ನೋಡು, ಹೇಳಿದ್ದೀನಿ. ಹ್ಞೂ ಭಯ ಇಟ್ಟು ನೈಸ್ ಮಾಡಿನೋ ನಮ್ಮ ಮಾತು ಕೇಳೋ ಥರ ಮಾಡ್ಕೋಬೇಕು ರಾಮನ್ನ.
ಹ್ಞೂ, ಅವರಷ್ಟಕ್ಕೆ ಅವ್ರನ್ನ ಬಿಡಬಾರ್ದು ನೋಡಮ್ಮ, ಹೇಳಿದ್ದೀನಿ ನೋಡು. ಮತ್ತೆ ದುಡ್ಡು ಕೂಡಿ ಇಟ್ಕೊಂಡ್ರೆ ಅವರು ನಮ್ಮ ಮಾತು ಕೇಳೋದಿಲ್ಲ ನೋಡು. ಒಳ್ಳೊಳ್ಳೇದು ಒಳ್ಳೊಳ್ಳೇದು ಮಾಡ್ಕೊಂಡು ತಿನ್ನೋದು ರೂಢಿ ಮಾಡಿಸ್ಬಾರ್ದು. ರೂಢಿ ಮಾಡಿಸ್ಬಿಟ್ರೆ ಅವರು ಅದನ್ನೇ ತಿಂತಿರ್ತಾರೆ ನೋಡು. ಒಳ್ಳೊಳ್ಳೇದು ಮಾಡಿಕೊಂಡು ತಿನ್ನೋದಕ್ಕೂ ಬಿಡಬಾರ್ದು. ಒಳ್ಳೊಳ್ಳೆವು ಏನಾದರೂ ಚಪ್ಪಲಿಗಳು ಅಂಥವು ತಗೊಳಕ್ಕೆ ಬಿಡಬಾರ್ದು ನೋಡು. ಚಪ್ಪಲಿಗಳು ನೋಡು, ಅವು ಮುನ್ನೂರು ರೂಪಾಯಿ ಕಣಮ್ಮ ಕ್ವಾಲಿಟಿ ಚಪ್ಪಲಿ ಅಂಥವೆಲ್ಲ ಬೇಕಾ? ಒಂದು ನೂರು ರೂಪಾಯಿ ಚಪ್ಪಲಿ ತಗೊಳಕ್ಕಾಗಲ್ವೇನೋ ಅವಳಿಗೆ? ರೇಟಿನವು ಸೀರೆಗಳು ಅವು ಇವು ತಗೊಂಡ್ರೆ ಇನ್ನಷ್ಟೇ ದುಡ್ಡೆಲ್ಲ ಖಾಲಿ ಆಗುತ್ತೆ ನೋಡು. ಭಯ ಇಟ್ಕೋಬೇಕು ನೀನು, ಏನು ತಗೋಬಾರ್ದು ನೋಡು, ಹಂಗೆ ಮಾಡಬೇಕು ನೀನು. ಯೋಚನೆ ಮಾಡು, ಯೋಚನೆ ಮಾಡಿ ಏನಾದರೂ ಮಾಡಿ ಏನು ತಗೊಳಕ್ಕೆ ಬಿಡಬಾರ್ದು ನೀನು ಅವ್ರಿಗೆ. ಇಲ್ಲಾಂದರೆ ನೋಡು ಚೆನ್ನಾಗಿರೋದಿಲ್ಲ ನೋಡು, ಹೇಳಿದ್ದೀನಿ ನೋಡಮ್ಮ ನೋಡು. ನಿಮ್ಮದು ನಿಮ್ಗಾಗಬೇಕೇನು ಆವಾಗಲೇ ಅಂತ ಇರಬೇಕು, ನಾವಿರೋದು ಏನಕ್ಕೆ ದೊಡ್ಡವರು ಅಂತ ಇರಬೇಕು ನೋಡು ನೀನು. ನಮ್ಗೆ ಹೇಳೋದಿಲ್ಲ ಏನೂ ಇಲ್ಲ, ನೀವು ನೀವೇ ತಗೊಂಡ್ಬಿಡ್ತೀರಾ ಅಂತಿರ್ಬೇಕು ಕಣಮ್ಮ ನೀನು. ಇವತ್ತು ಚಪ್ಪಲಿ ತಗೊಂಡಿದ್ದಾರೆ, ನಾಳೆ ಬಂಗಾರನೋ ರೇಷ್ಮೆ ಸೀರೆಗಳು ಅವು ಇವು ತಗೊಂಡ್ರೆ ಏನು ಗತಿ? ನಮ್ಗೆ ಹೇಳ್ದಂಗೆ ಎಲ್ಲ ತಗೊಂಡ್ರೆ ಅವರು ಅಲ್ಲೇನೋ ಒಳಗಿಂದೊಳಗೇನೆ ನಾವೇನು ಮಾಡೋದು ಹೇಳು, ನೀನೇ ಯೋಚನೆ ಮಾಡು ಸ್ವಲ್ಪ. ಅದು ಕಣಮ್ಮ, ನೀನು ಹೇಳೋದು ಸರಿಯಾಗಿ ಐತೆ ನೋಡು, ಇದು ನನ್ನ ತಲೆಗೆ ಹೊಳಿಲೇ ಇಲ್ಲ ನೋಡು. ಹ್ಞೂ, ಆಲೂಗಡ್ಡೆ ಸಾರು ಮಾಡಿದ್ರೆ ಆಲೂಗಡ್ಡೆ ತಿನ್ಬೇಡ್ರಿ, ಅವು ವಾಯಿ ಅನ್ಬೇಕು. ಆಮೇಲೆ ಚಿಕನ್ ಸಾರು ಮಾಡಿದರೆ ಚಿಕನ್ ಸಾಂಬಾರು ತಿನ್ಬೇಡ್ರಿ, ಅದು ಹೀಟು ಅನ್ಬೇಕು. ಆಮೇಲೆ ಚಿಕನ್ ಸಾರು ಯಾರೋ ಒಬ್ರು ತಿಂದ್ಬಿಟ್ಟು ಅದು ಮೂಳೆ ಗಂಟ್ಲಲ್ಲಿ ಸಿಗಾಕೊಂಬಿಟ್ಟು ಯಾರಿಗೋ ಒಬ್ರಿಗೆ ಆಪ್ರೇಷನ್ ಮಾಡಿದಾರಂತೆ ಅಂತ ನೀನು ಸುಳ್ಳು ಹೇಳ್ಬೇಕು ನೋಡು. ಮೂಳೆ ಗಂಟ್ಲಲ್ಲಿ ಸಿಗಾಕೊಂಡು ಆಪ್ರೇಷನ್ ಮಾಡಿದ್ದಾರೆ ಅಂತ ಎದುರಿಸ್ಬೇಕು ನೋಡಮ್ಮ ನೀನು. ಚಿಕನ್ ಸಾರು ಅಂತ ಒಳ್ಳೊಳ್ಳೆ ಸಾರು ತಿನ್ನೋದಕ್ಕೆ ಮಾಡ್ಕೊಂಡು ತಿನ್ನೋದಕ್ಕೆ ಬಿಡಬಾರ್ದು ನೀನು. ಹಣ್ಣುಗಳ್ನು ಅಷ್ಟೇ ತಿನ್ನೋದಕ್ಕೆ ಬಿಡಬಾರ್ದು ನೀನು. ಅಲ್ಲಿ ಬೆಂಗಳೂರಲ್ಲಿ ರೇಟು ಹಣ್ಣುಗಳು ತಿನ್ಬೇಡ್ರಿ ಅಂತ ಹೇಳ್ಬೇಕು ನೀನು. ಇಂಡೈರೆಕ್ಟಾಗಿ, ನೇರವಾಗಿ ಹೇಳಕ್ಕೆ ಹೋಗ್ಬೇಡ, ಸರಿನಾ? ರಾಮ ಒಬ್ಬನೇ ಇದ್ದಾಗ ಫೋನ್ ಮಾಡಿ ಹೇಳು ನೀನು ಯಾವಾಗಾದರೂ ರಾಮನ್ಗೆ, ಸರಿನಾ? ಹಣ್ಣುಗಳು ತಿನ್ಬೇಡ್ರಿ, ತುಂಬ ರೇಟು, ಅಲ್ಲಿ ಮಾತಾಡ್ಸೋಕ್ಕಾಗಲ್ಲ ಹಣ್ಣುಗಳ ರೇಟು ಅಲ್ಲಿ ಅಂತ ಹೇಳ್ಬೇಕು ನೀನು. ಬೆಂಗಳೂರಲ್ಲಿ ಎಲ್ಲ ರೇಟುಗಳು, ತರಕಾರಿನೂ ಅಷ್ಟೇ ಎಲ್ಲ ರೇಟು, ತರಕಾರಿ ರೇಟು, ಆಮೇಲೆ ಹಣ್ಣುಗಳು ರೇಟು ಏನು ಮಾತಾಡ್ಸೋಕ್ಕಾಗೋದಿಲ್ಲ ನೋಡು, ಏನು ಮಾತಾಡ್ಸೋಕ್ಕಾಗೋದಿಲ್ಲ ಬೆಂಗಳೂರಲ್ಲಿ ಅಂತ ನೀನು ಹೇಳ್ತಾ ಇರಬೇಕು. ಏನು ತಗೋಬಾರ್ದು, ಏನು ಕೊಂಡ್ಕೋಬಾರ್ದು ಬೆಂಗಳೂರಲ್ಲಿ ಅಂತ ಹೇಳ್ತಾ ಇರಬೇಕು ನೀನು. ಆಮೇಲೆ ಅವ್ರನ್ನ ಪಕ್ಕದ ಮನೆಗೂ ಎಲ್ಲಿಗೂ ಹೋಗ್ದಂಗೆ ನೋಡ್ಕೋಬೇಕು. ಯಾರಾದರೂ ಏನಾದರೂ ಹೇಳ್ಕೊಡ್ತಾರೆ, ಇಲ್ಲಾಂದರೆ ಅದು ಇದು ಅಂತ ಹೇಳ್ಕೊಡ್ತಾರೆ. ಇವರಿಬ್ಬರಿಗೆ ಆದರೆ ಏನು ಅಷ್ಟೊಂದು ಗೊತ್ತಾಗೋದಿಲ್ಲ ನೋಡಮ್ಮ, ಯಾರಾದರೂ ದೊಡ್ಡವ್ರು ಸಿಕ್ಕಿದ್ರೆ ಹೇಳ್ಕೊಡ್ತಾರೆ ನೋಡು. ಅದಕ್ಕೋಸ್ಕರ ಎಲ್ಲೂ ಹೋಗ್ದಂಗೆ ನೋಡ್ಕೋಬೇಕು ನಾವು. ಪಕ್ಕದ ಮನೆಗೂ ಆ ಮನೆಗೂ ಹೋಗ್ಬೇಡ್ರಿ ನೀವು ಅಂತ ಹೇಳ್ತಾ ಇರಬೇಕು. ಅವರು ಎಂತೆಂಥವ್ರು ಎಂತೆಂಥ ಜನಗಳು ಅಂತ ಹೇಳ್ತಾ ಇರಬೇಕು ನಾವು. ಹೋಗ್ದಂಗೆ ಮಾಡಬೇಕು ನೋಡು ನಾವು ಪಕ್ಕದ ಮನೆಗೂ ಆ ಮನೆಗೂ. ಅವ್ರ ಕೆಲಸ ಏನು ಅವರೇನು ಅಷ್ಟೇ ಇರಬೇಕು ಅವರು. ಆಮೇಲೆ ಓಟಿಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಹೇಳ್ಬೇಕು, ದುಡ್ಡು ಜಾಸ್ತಿ ಬರುತ್ತೆ ಓಟಿ ಮಾಡಿದ್ರೆ. ಇದನ್ನೆಲ್ಲ ಯೋಚನೆ ಮಾಡಮ್ಮ, ನಾನು ಹೇಳಿರೋದೆಲ್ಲ ಯೋಚನೆ ಮಾಡಿ ಆಮೇಲೆ ಮಾತಾಡು, ಸರಿನಾ? ಇವಾಗಿಂದನೇ ಬಿಗಿ ಮಾಡಬೇಕು ನೀನು, ಹೇಳಿದ್ದೀನಿ ನೋಡು. ಇವಾಗಿಂದ ಬಿಗಿ ಮಾಡಿದ್ರೇನೆ ನೋಡು, ಇಲ್ಲಾಂದರೆ ಅವ್ರ ಥರನೇ ಇವರು ತಯಾರಾಗ್ತಾರೆ ನೋಡು. ನಿನ್ನ ದೊಡ್ಡ ಸೊಸೆ ಥರನೇ ಇವರು ಕಲ್ತ್ಕೊಂತಾರೆ ಎಲ್ಲನೂ. ಅವರಂತೂ ನಮ್ಮ ಮಾತು ಕೇಳೋದಿಲ್ಲ, ನಿನ್ನ ದೊಡ್ಡ ಸೊಸೆ ಮತ್ತು ನಿನ್ನ ದೊಡ್ಡ ಮಗ. ಇವರಾದರೂ ನಮ್ಮ ಮಾತು ಕೇಳೋ ಥರ ಮಾಡ್ಕೋಬೇಕು ನಾವು. ಇವರಾದರೂ ನಮ್ಮ ಮಾತು ಕೇಳೋ ಥರನೇ ನಾವು ಇಟ್ಕೋಬೇಕು. ಆಮೇಲೆ ಗಂಡ ಹೆಂಡತಿಗೆ ತಂದಿಡ್ತಾ ಇರಬೇಕು ನಾವು. ಅವರಿಬ್ಬರೇ ಕಿತ್ತಾಡ್ಕೊಳ್ಳೋ ಥರ ಮಾಡಬೇಕು ನಾವು ನೋಡು. ಅವರಿಬ್ಬರು ಕಿತ್ತಾಡ್ಕೊತಾ ಇದ್ರೆ ನಾವೇನಾದರೂ ಹೇಳಿದ್ರೆ ಅವನ ತಲೆಗೆ ಹೋಗುತ್ತೆ, ರಾಮನ ತಲೆಗೆ ಹೋಗುತ್ತೆ. ಅವರಿಬ್ಬರು ಚೆನ್ನಾಗಿದ್ರೆ ನಾವೇನಾದರೂ ಹೇಳಿದ್ರೆ ಅವನ ತಲೆಗೆ ಹೋಗೋದಿಲ್ಲ ನೋಡು, ಹೇಳಿದ್ದೀನಿ ನೋಡು. ಅವರಿಬ್ಬರು ಕಿತ್ತಾಡ್ಕೊಂಡ್ರೆ ಮಾತ್ರ ನಾವು ಹೇಳಿದ ಮಾತು ಕೇಳ್ತಾನೆ ಅವನು. ಅವ್ರಿಗವ್ರಿಗೆ ತಂದಿಡ್ತಾ ಇರಬೇಕು ಕಣಮ್ಮ ನಾವು, ಆವಾಗಲೇ ನೋಡು ಚೆನ್ನಾಗಿರೋದು. ನೇರವಾಗಿ ಹೇಳಕ್ಕೆ ಹೋಗ್ಬಾರ್ದು, ಇಂಡೈರೆಕ್ಟಾಗಿ ಹೇಳ್ತಾ ಇರಬೇಕು. ಇಲ್ಲೊಬ್ರು ಪಕ್ಕದ ಮನೆಯವರು ಗಂಡನಿಗೆ ಊಟನೇ ಇಡೋದಿಲ್ಲ ಸರಿಯಾಗಿ, ತಂಗುಳದೆಲ್ಲ ಇಡ್ತಾಳೆ ಹಂಗೆ ಹಿಂಗೆ ಅಂತ ನಾವು ಹೇಳ್ತಾ ಇರಬೇಕು. ಯಾವಾಗಾದರೂ ತಂಗುಳದು ಇಟ್ಟಾಗ ಗೀತಾ ಅವನಿಗೆ ಅದು ಮಾತು ಜ್ಞಾಪಕ ಬರಬೇಕು ನೋಡು. ಓ, ನನ್ನ ಹೆಂಡ್ತಿ ಬಿಸಿ ತಿಂದ್ಬಿಟ್ಟು ನನಗೆ ತಂಗ್ಳದಿಟ್ಟಿದ್ದಾಳೆ, ನಮ್ಮ ಅಕ್ಕವ್ರು ಹೇಳ್ದಂಗೆ ನಮ್ಮ ಅಮ್ಮವ್ರು ಹೇಳ್ದಂಗೆ ಅಂತ ಅವನಿಗೆ ಜ್ಞಾಪಕ ಬರಬೇಕು. ಈ ಥರ ತಂದಿಡಬೇಕು ಕಣಮ್ಮ ನಾವು ಅವರಿಬ್ರಿಗೇನೆ, ಅವ್ರಿಗವ್ರಿಗೆ ತಂದಿಡಬೇಕು ನೋಡು, ಹೇಳಿದ್ದೀನಿ ನೋಡು. ಇಲ್ಲೊಬ್ಳಿದ್ದಾಳೆ, ಅವಳು ಗಂಡನ್ನ ಕೇರೆ ಮಾಡೋದಿಲ್ಲ, ಗಂಡನಿಗೆ ಏನು ಇಡೋದೇ ಇಲ್ಲ ಒಳ್ಳೊಳ್ಳೇದು, ಬರೀ ಹೆಂಡ್ತಿನೇ ತಿಂತಿರ್ತಾಳೆ ಬಿಸಿ ಬಿಸಿದು ಅಂತ ಹೇಳ್ತಾ ಇರಬೇಕು ಕಣಮ್ಮ. ಅವಾಗ ರಾಮ ಅಂದ್ಕೋಬೇಕು, ನನ್ನ ಹೆಂಡ್ತಿನೂ ಒಳ್ಳೊಳ್ಳೇದು ತಿಂತಾಳೇನೋ, ನನ್ನನ್ನು ಬಿಟ್ಟು ನನ್ನನ್ನು ಕೇರ್ ಮಾಡೋದಿಲ್ಲ ಹಾಗೆ ಹೀಗೆ ಅಂತ ಅಂದ್ಕೋಬೇಕು. ಅದು ಮೈಂಡಲ್ಲಿ ಬರಬೇಕು ರಾಮಂಗೆ ಈ ಥರ ಆಲೋಚನೆ. ಈ ಥರ ಹೇಳ್ಕೊಡ್ಬೇಕು ಕಣಮ್ಮ ನೀನು. ಈ ಸಲ ಯಾವಾಗಾದರೂ ಫೋನ್ ಮಾಡಿದಾಗ, ರಾಮ ಫೋನ್ ಮಾಡಿದಾಗ, ಒಬ್ಬನೇ ಇದ್ದಾಗ, ಅವನು ಫ್ಯಾಕ್ಟ್ರಿಗೆ ಹೋದಾಗ, ಗೀತಾ ಇಲ್ದಾಗ ಹೇಳ್ಕೊಡ್ತಾ ಇರಬೇಕು ನೀನು. ಒಂದೊಂದೊಂದೊಂದೇ ಒಂದೊಂದೊಂದೊಂದೇ ಅವನ ತಲೆಗೆ ತುಂಬಬೇಕು ನೀನು, ಸರಿನಾ?